ಧನುಜೇಶ ಕೇಳನ್ನ ಮಾತು. ಧನುಜೇಶ ಕೇಳನ್ನ, ಧನುಜೇಶ ಕೇಳನ್ನ ಮಾತು. ಏಕ ಇನಿತನೇ ಬನೆಯಾದೆ ಮನದಲ್ಲಿ ವ್ಯರ್ಥ, ಇನಿತು ಬನೆಯಾದೆ ಮನದಲ್ಲಿ ವ್ಯರ್ಥ, ಕೇಳನ್ನ ಮಾತು ಮನದಲ್ಲಿ ವ್ಯರ್ಥ. ಮನಸ್ಸಿಗೆ ಶರಕೆ ತಿರುಕೂಟ, ಮನಸ್ಸಿಗೆ ಶರಕೆ, ಮನಸ್ಸಿಗೆ ಶರಕೆ ತಿರುಕೂಟ, ಪರವನಿತೆಯ ಬಯಕೆಯಂತೆಯೇ ದೈತ್ಯನಾಥ,
ಪರವನಿತೆಯ.
ಬಯಕೆಯಂತೆಯೇ ದೈತ್ಯನಾಥ. ಗಂಜಸ ಕೇಳಿನ ಮಾತು ಎಂದ ಕೆನಿತನಿ ಮನೆಯದು ಮನದಲ್ಲಿ ವ್ಯರ್ಥ. ಧನುಜೇಯ.
ಪ್ರಭು, ನಿಮ್ಮ ಮಂತ್ರಿಯಾದ ರಾಜಕೀಯವನ್ನು ಮಾತ್ರ ಮಾತಾಡಬೇಕು.
ಏನಪ್ಪ? ಹೌದು.
ಈ ಸಂದರ್ಭದಲ್ಲಿ ನಿಮ್ಮ ತಂಗಿಯಾದಂತಹ ಕಳಾದೇವಿಯ ಸುಪುತ್ರನಾದಂತಹ ನಿಮ್ಮ ಅಳಿಯ ನಾನು.
ಹಾ. ಹ್ಮ್. ಮಗನಿಗೆ ಸಮಾನ.
ಈಗ ನಿಮ್ಮನ್ನ ಪ್ರಭು ಅಂತ ಸಂಬೋಧಿಸುವುದಲ್ಲ, ಮಾವ ಅಂತ ಸಂಬೋಧಿಸಿ ಮಾತಾಡಬೇಕು.
ಆ. ಹಾ ಹಾ. ಅಳಿಯಾದ ಮೇಲೆ ಮಾವ ಅಂತ ಹೇಳಲೇಬೇಕಲ್ಲ.
ರಕ್ಕಸಾನ್ವಯವನ್ನ ಉಳಿಸಿ ಬೆಳೆಸುವುದಕ್ಕೆ ಬೇಕಾಗಿ ಕಂಕಣಬದ್ಧರಾಗಿ ಹುಟ್ಟಿನಿಂದ ಇಲ್ಲಿಯವರೆಗೆ ಹೋರಾಟವನ್ನು ಎಸಗಿದವರು ಯಾರು ಕೇಳಿದ್ರೆ ಅದು ಶುಂಭದಾನವ.
ಹಾ. ಹಾ. ಹ್ಮ್. ಹಾ. ಹಾ. ನಿಮ್ಮೆಲ್ಲರ ಸಹಕಾರ ಉಂಟು ಹಾಗೆ ಅಂತ ಮುಂದುವರಿದ್ದೇನೆ.
ಪ್ರಭೋ, ಒಂದು ಕಾಲದಲ್ಲಿ ಮಹಿಷಾಸುರನಂತವರು ಒಳಿದು ಹೋದ ಮೇಲೆ ರಕ್ಕಸಾನ್ವಯವನ್ನು ಮುಂದುವರಿಸುವುದು ಹೇಗೆ ಎನ್ನುವಂತಹ ಚಿಂತೆಯಲ್ಲಿದ್ದ ಕಾಲಕ್ಕೆ ನಿಮ್ಮಮ್ಮ ಧನುದೇವಿ ಹೋಗಿ ಕಶ್ಯಪರಲ್ಲಿ ತನ್ನ ಕಾಮನೆಯನ್ನು ಮುಂದಿರಿಸಿಕೊಂಡಳಂತೆ.
ಆ. ಆ. ಹಾ. ಹ್ಮ್. ಆ. ಆ. ಸರಿ.
ಅವರ ಕಾಮನೆಯನ್ನು ಅರ್ಥವಿಸಿಕೊಂಡಂತಹ ಕಶ್ಯಪರು ಅನುಗ್ರಹಿಸಿದ ಕಾಲಕ್ಕೆ ಮೊದಲು ನಿಮ್ಮನ್ನು ಹೊತ್ತಳಂತೆ, ಆಮೇಲೆ ಪ್ರಪಂಚದ ಬೆಳಕನ್ನು ತೋರಿಸಿ ಹೆತ್ತಳಂತೆ.
ಆ. ಹ್ಮ್. ಆ. ಹೌದು. ಹೌದು.
ಹುಟ್ಟಿದ ಕಾಲಕ್ಕೆ ತಾಯಿಯ ಕಾಮನೆಗಳೆಲ್ಲವೂ ಕರ್ತವ್ಯವಾಗಿ ನಿಮ್ಮ ಕಣ್ಣ ಮುಂದೆ ಬಂದ ಕಾಲಕ್ಕೆ ಘೋರವಾದಂತಹ ಕಾಂತಾರವನ್ನು ಸೇರಿ ಕನಕ ಗರ್ಭನ ಕುರಿತಾಗಿ
ಆ. ಆ. ಆ
ವಿಶೇಷವಾದಂತಹ ತಪಸ್ಸನ್ನು ಆಚರಿಸಿದವರು ನೀವು.
ಆ ಹೌದು.
ಎಷ್ಟು ವರ್ಷ ತಪಸ್ಸು ಮಾಡಿದ್ರಿ ಪ್ರಭು?
ಆ
10,000 ವರ್ಷಗಳ ಕಾಲ ತಪಸ್ಸನ್ನು ಆಚರಿಸುವ ಕಾಲಕ್ಕೆ ನಿಮಗೆ ಹೆಣ್ಣಿನ ಕಾಮನೆ ಕಾಡಲಿಲ್ಲ ಪ್ರಭು.
ಆ ಸರಿ. ಹಾ
ಒಲಿದಂತಹ ವಿಧಾತರಲ್ಲಿ ವಿಶೇಷವಾದಂತಹ ವರವನ್ನು ಪಡೆದವ ಯಾರು ಕೇಳಿದ್ರೆ ಅದು ಶುಂಭದಾನವ.
ಆ ಆ ಆ ನಾನೇ ನಾನೇ ಅದು.
ಒಂದು ಕಾಲದಲ್ಲಿ ರಕ್ಕಸರಿಗೆ ಉಣ್ಣುವುದಕ್ಕೆ ಬಿಳಿಯಕ್ಕೆ ಅನ್ನಕ್ಕೆ ಗತಿರಲಿಲ್ಲ, ಬರುವ ಮಳೆಯನ್ನು ತಡೆದುಕೊಳ್ಳುವುದಕ್ಕೆ ಒಂದು ಗುಡಿಸಲಿರಲಿಲ್ಲ.
ಪಾಪ ಕಷ್ಟ ಜೀವನ. ಸರಿ.
ಅಂತಹ ರಕ್ಕಸರ ಬದುಕಿಗೆ ಇವತ್ತು ಬಿಳಿಯಕ್ಕಿ ಅನ್ನಕ್ಕೆ ಬಂಗಾರದ ಪುಡಿಯನ್ನು ಸೇರಿಸಿ ತಿನ್ನುವಂತಹ ಯೋಗ ಭಾಗ್ಯವನ್ನು ಕರುಣಿಸಿದವರು ಯಾರು ಕೇಳಿದ್ರೆ ಅದು ಶುಂಭದಾನವ.
ಆ ಆ ಆ ನಿಮ್ಮೆಲ್ಲರ ಪ್ರಯತ್ನ ಉಂಟು ಅದು.
ಗುಡಿಸಲೇ ಇಲ್ಲದೆ ಇರುವಂತಹ ರಕ್ಕಸಾನ್ವಯದಲ್ಲಿ ಬಂಗಾರದ ಅರಮನೆಯನ್ನು ಕಟ್ಟಿ ರಕ್ಕಸರ ಬದುಕು ಸುವ್ಯವಸ್ಥಿತವಾಗುವುದಕ್ಕೆ ಕಾರಣೀಕರ್ತರು ಯಾರು ಕೇಳಿದ್ರೆ ಅದು ಶುಂಭದಾನವ.
ಆ ಆ ಹ್ಞೂ ಆ ಸರಿ.
ಒಂದು ಕಾಲದಲ್ಲಿ ಅಂಡಲುತ್ತಿರುವಂತಹ ದಾನವರಿಗೆ ಸ್ಪಷ್ಟವಾದಂತಹ ನೆಲೆಯನ್ನ ಬೆಲೆಯನ್ನ ಲೋಕಮುಖದಲ್ಲಿ ತೋರ್ಪಡಿಸಿದವ ಯಾರು ಕೇಳಿದ್ರೆ ಅದು ಶುಂಭದಾನವ.
ಆ ಆ ಆ ಹ್ಞೂ ಆ ಸರಿ ಸರಿ.
ನಿಮಗೆ ವರ್ಷ ಎಷ್ಟಾಯ್ತು ಪ್ರಭು?
ಹಾಂ
ಅರ್ಧ ಕೋಟಿ ಆಯುಷ್ಯ ನಿಮಗೆ, 50 ಲಕ್ಷ.
ಹೌದೌದು. ಆ
ನಿಮಗೆ ಬಹುಶಃ ಇನ್ನೂ 18 ವರ್ಷದ ಹುಡುಗನಾಗಿದ್ದೀರಿ ನೀವು.
ಈಗ ಅದು ಹೌದೌದು.
ಅದಲ್ಲ, ನಿಮ್ಮ ಆರೋಗ್ಯವನ್ನು ಹಾಗೆ ಕಾದಿಟ್ಟುಕೊಂಡಿದ್ದೀರಿ ಎನ್ನುವುದನ್ನು ಒಪ್ಪಿಕೊಳ್ಳಬೇಕಾದಂಥ ಸತ್ಯ.
ಸರಿ ಸರಿ ಸರಿ. ಆ ಆ ಆ
ಅರ್ಧ ಕೋಟಿ ಆಯುಷ್ಯಕ್ಕೂ ಬದುಕಿರುವಂಥ ವ್ಯಕ್ತಿ ಯಾರು ಕೇಳಿದ್ರೆ ಅದು ಶುಂಭದಾನವ.
ಆ ಹೌದು.
ದೇವತೆಗಳ ಸಾಲಿನಲ್ಲಿ ಕುಳಿತು ಹವಿರ್ಭಾಗವನ್ನು ಭುಂಜಿಸುವಂತಹ ಯೋಗ್ಯತೆಯನ್ನು ಪಡೆದವ ಯಾರು ಕೇಳಿದ್ರೆ ಅದು ಶುಂಭದಾನವ.
ಆ ಆ ನಾನೇ.
ನಕ್ಷತ್ರ ಮಂಡಲದಲ್ಲಿ ಸ್ಥಾನವನ್ನು ಗಿಟ್ಟಿಸಿಕೊಂಡವ ಯಾರು ಕೇಳಿದ್ರೆ ಅದು ಶುಂಭದಾನವ.
ಆ ಹೌದು.
ವೇದವೆಂದರೇನು, ಶಾಸ್ತ್ರವೆಂದರೇನು, ಪುರಾಣವೆಂದರೇನು, ಮೀಮಾಂಸೆ ಎಂದರೇನು, ಎಲ್ಲ ವಿಚಾರದ ಕುರಿತಾಗಿ ಸೂಕ್ಷ್ಮವಾದಂತಹ ಯೋಗ್ಯತೆಯನ್ನು ಅರ್ಥವಿಸಿಕೊಂಡವರು ಯಾರು ಕೇಳಿದ್ರೆ ಅದು ಶುಂಭದಾನವ.
ಹ್ಞೂ ಆ ಆ ಆ ಆ ಆ ಆ ಹ್ಞೂ ಆ
ಪ್ರಭಾ, ಈಗ ವನದಲ್ಲಿರುವಂತಹ ಹೆಣ್ಣಿಗೆ ವರ್ಷ ಎಷ್ಟಾಯ್ತು ಕೇಳಿದ್ರೆ 16 ವರ್ಷವಂತೆ.
ಆ ಹೌದು
ಇಲ್ಲಿದ್ದಂತೆ ನಿಮಗೆ ಅರ್ಧ ಕೋಟಿ ವರ್ಷ ಆಯ್ತು.
ಹೌದು.
ನಮಗೀಗ ಅದೇ ಅನುಮಾನ ಕಾಡುವುದು, ನೀವು ಅವಳನ್ನು ಬಯಸುವುದು ಮದುವೆಗೋ ಮಕ್ಕಳಾಟಿಕೆಗೋ ಅಂತ ಅರ್ಥವಾಗುವುದಿಲ್ಲ ಪ್ರಭು.
ಹಾಂ ಆ ಆ ಸರಿ.
ಧನುಜೇಶ ಕೇಳನ್ನ ಮಾತ ಏತ ಕಿನಿತು ನೀ ಮನದಲ್ಲಿ ಭ್ರಮೆಯ ಅಂತ ವ್ಯರ್ಥ.
ಆ ಆ
ಅಖಂಡ ಬ್ರಹ್ಮಚಾರಿಗಳ ಅಂತಹ ಚಂಡಮುಂಡರು ಆಡಿದಂತಹ ಮಾತನ್ನ ಕೇಳಿ ಕದಂಬಾವನದಲ್ಲಿರುವಂತಹ ಕಾಮಿನಿಯನ್ನ ಕಲ್ಯಾಣವಾಗಬೇಕೆನ್ನುವಂಥ ಉದ್ದೇಶದಿಂದ ಹೊರಟು ನಿಂತವರು ನೀವಿದ್ದೀರಿ.
ಹ್ಞೂ ಹಾಂ ಆ ಆ ಹೌದು.
ಪ್ರಭು, ನಿಮ್ಮಲ್ಲೊಂದು ಮಾತು ಕೇಳ್ತೇನೆ.
ಆ ಏನಪ್ಪ?
ನೀವು ಗಂಡು ಹೌದಾ?
ಹೌದು.
ಮದುವೆ ಆಗ್ಲಿಕ್ಕೆ ಹೊರಟದ್ದು ಯಾರನ್ನ?
ನನ್ನನ್ನೇ, ಅವಳನ್ನೇ.
ಅವಳಂದ್ರೆ
ಅದೇ ಕದಂಬವನದಲ್ಲಿ ಒಬ್ಬಳು ಹೆಣ್ಣಿದ್ದಾಳಲ್ಲ, ಅವಳನ್ನು.
ಅವಳನ್ನು ಹೆಣ್ಣು ಅಂತ ನಿಮ್ಗೆ ಯಾರು ಹೇಳಿದ್ದು?
ಮತ್ತೆ ಮತ್ತೆ ಯಾರು ಅಂತ ಬೇಕು?
ಅವಳು ಹೆಣ್ಣಲ್ಲ ಪ್ರಭು.